ನಿಮ್ಗೆ ಕಾಣಿಸ್ತಾ ಇರ್ಬೇಕು.
ಬಂಡ ಧೈರ್ಯ ಸೀಟ್ ಬೆಲ್ಟ್ ಅನ್ನ ಧರಿಸಿದ್ದೇವೆ.
ಅವನ ಮ್ಯಾಗ ಅಣಿ ಹಾಕಿ ಹೇಳಾಕತ್ತೀನಿ.
Hi, hello, welcome back to Jeevana Jyoti YouTube channel. Hi hi hi.
Hi.
ಚಾಚಾ ನೋಡಿ ಬರ್ತೇವೆ.
ನೋಡ್ರಿ, ವಿಡಿಯೋ ಬರೀ ಕ್ಯಾಮ್ರಾ ಇಡ ಸಾಕು, ಪೋಸ್ ಕೊಡ್ತಂತ.
Why? Why?
ನೋಡಿ ಫ್ರೆಂಡ್ಸ್, ನಮ್ಮ ಅಳಿಯಂದ ಎಕ್ಸಾಮ್ ಐತಿ ನಾಳೆ.
Congratulation brother.
ನಾವು ಧೈರ್ಯ ತುಂಬಿಕೆ ಬರಕ ಕರ್ಕೊಂಡು ಹೊಂಟೇವಿ.
ಎಲ್ಲಿಗೆ?
ಅಂಬೋಲಿ ಫಾಲ್ಸ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಧೈರ್ಯ ಅಲ್ಲ, ಬಂಡ ಧೈರ್ಯ, ಬಂಡ ಧೈರ್ಯ.
ಬಂಡ ಧೈರ್ಯ.
ಫಸ್ಟ್ ಟೀ ಬ್ರೇಕ್ ತಗೊಂಡೇವ್ರಿ, ಅದು ನಮ್ಮ ಧಾರವಾಡದೊಳಗೆ. ಟೀ ಬ್ರೇಕ್ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಹಂಗಂದ್ರೆ ಈ ಕಟ್ಟಡ ಯಾವ್ದಂತ ಕಮೆಂಟ್ ಮಾಡ್ರಿ ನೋಡೋಣ.
ಸೀಟ್ ಬೆಲ್ಟ್ ಹಾಕೊಂಡು.
ನೋಡಿ ಫ್ರೆಂಡ್ಸ್, ನಾವು ಸೇಫ್ಟಿಗೆ ಸೀಟ್ ಬೆಲ್ಟ್ ಅನ್ನ ಧರಿಸಿದ್ದೇವೆ.
No comments, no comments.
Very good. ಇದೇ ಥರ ರೂಲ್ಸ್ ಫಾಲೋ ಮಾಡಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎರಡನೇ ವಿರಾಮ ಮಹಾರಾಷ್ಟ್ರದ ಗಡಿಯಲ್ಲಿ. ಬೆಳಗ್ಗೆ ಲಘು ಎದ್ದು ಕಾಂಕ್ರೀಟ್ ಮಾಡ್ಕೊಂಡು, ಕಾಂಕ್ರೀಟ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ಗಟ್ಟಿಮುಟ್ಟಾಗಿ ಮತ್ತೆ ಟ್ರಾವೆಲ್ ಸ್ಟಾರ್ಟ್.
ಇಂಥ ತಾಯಿಯನ್ನು ಪಡೆದ ನಾನೇ ಪುಣ್ಯವಂತ.
ಮಜಾ ಆಯಾ.
ಸ್ಪೆಷಲ್ ಎಗ್ ರೈಸ್.
ಭಾರತದ ಪಶ್ಚಿಮ ಘಟ್ಟದೊಳಗ ಈ ಅಂಬೋಲಿ ಘಾಟ್ ಕಂಡು ಬರ್ತೈತ್ರಿ. ಮತ್ತು ಇದು ಬೆಳಗಾವಿಯಿಂದ 70 ಕಿಲೋಮೀಟರ್ ದೂರದೊಳಗೈತಿ. ಇದು ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯ ಸಾವಂತವಾಡಿ ತಾಲೂಕಿನೊಳಗೆ ಇದು ಕಂಡು ಬರ್ತೈತಿ. ಇವಾಗ ನಾವು ಅಂಬೋಲಿಯಲ್ಲಿರುವ ರಿವರ್ಸ್ ವಾಟರ್ ಫಾಲ್ಸಿಗೆ ಬಂದೀವಿ. ಸಾವಂತವಾಡಿ ತಾಲೂಕಿಂತ 31 ಕಿಲೋಮೀಟರ್ ದೂರ ಹೋಗ್ಬೇಕ್ರಿ. ಮತ್ತು ಜಾಸ್ತಿ ಜನ ಇದಕ್ಕೆ ಬೈಕ್ನ್ಯಾಗ ಮತ್ತು ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡ ಬರ್ತಾರೆ. ರೈಲು ಮಾರ್ಗನೂ ಐತಂತ. ಈ ಅಂಬೋಲಿ ಘಾಟ್ ಐತಲ್ಲ, ಸಮುದ್ರ ಮಟ್ಟದಿಂದ 690 ಮೀಟರ್ ಅಷ್ಟು ಎತ್ತರ ಒಳಗೆ ಐತಂತ ನೋಡಿ. ಇಲ್ಲ ಬಾ ವಿಡಿಯೋ.
ಈ ಘಾಟನ್ನ ಕವಲೆ ಸಾತ್ ಮತ್ತ ಕವಳೆ ಶೀಟ್ ಅಂತ ಹೇಳಿನೂ ಎರಡು ಕರೀತಾರಂತ ನೋಡ್ರಿ. ಜಲಪಾತದೊಳಗೆ ನೀರು ಹೆಂಗೆ ಬೀಳ್ತಾವಪ್ಪ? ಕೆಳಗೆ ಬೀಳ್ತಾವ. ಎಲ್ಲ ಕಡೆ ಹಿಂಗೆ ಇರ್ತೈತಿ. ಆದ್ರೆ ಇಲ್ಲಿ ಬ್ಯಾರೆನೇ ಐತಿ. ಏನಪ್ಪಾ ಅಂದ್ರೆ ಇಲ್ಲಿ ಕೆಳಗೆ ಬಿದ್ದ ನೀರು ಕಾರಂಜಿ ರೂಪದಾಗ ಮ್ಯಾಗ ಬರ್ತಾವ. ಮತ್ತು ಹೆಂಗೆ ಮ್ಯಾಗ ಚಿಮ್ತಾವ ಇಲ್ಲಿ ನೋಡ್ರಿ ಇಲ್ಲಿ. ಯಾಕಂದ್ರೆ ಸುತ್ತಮುತ್ತಲೆಲ್ಲ ಬೆಟ್ಟ ಗುಡ್ಡಗಳದಾವ, ಅದಕ್ಕೆ ಹೋಗಾಕ ದಾರಿನೇ ಇಲ್ಲ. ಹಾಗಾಗಿ ರಭಸದಿಂದ ಬರುವಂಥ ನೀರು ಏನು ಬೀಳ್ತಾವಂದ್ರೆ ಮ್ಯಾಗ ಗಾಳಿ ಜೊತೆ ಹಾರ್ಕೊಂಬರ್ತಾವ. ಅದಕ್ಕೆ ನಾವು ರಿವರ್ಸ್ ವಾಟರ್ ಫಾಲ್ಸ್ ಅಂತ ಕರಿತೇವ್ರಿ. ನಾನು ನಿಮಗೊಂದು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತೇನೆ ನೋಡ್ರಿ ಇಲ್ಲೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರಿವರ್ಸ್ ವಾಟರ್ ಫಾಲ್ಸ್ ಭಾಳ ಮಸ್ತ್ ಐತಿ. ಫಾಗ್ ಎಲ್ಲ ನೋಡ್ಬೋದು.
ನೋಡಿ ಬಂದು ಎಂಜಾಯ್ ಮಾಡಿ.
ಎಸ್.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
Welcome to Hiranyakeshi ನದಿ ಉಗಮಸ್ಥಾನ. ಈ ಸಣ್ಣ ಸಣ್ಣ ಜರಿಗಳು ಮತ್ತು ಜಲಪಾತಗಳು ಹೆಂಗೆ ನೀರು ತೊಗೊಂಬರ್ತಾವಂದ್ರೆ ಹಾಲು ಉಕ್ಕುದಂಗೆ ಕಾಣ್ತಾವ. ಹಿರಣ್ಯಕೇಶಿ ನದಿ ಉಗಮಸ್ಥಾನ. ಈ ಗುಡಿ ಕೆಳಗ ಉದ್ಭವಲಿಂಗು ಉದ್ಭವ ಆಗಿತ್ತಂತ. ಹಾಗಾಗಿ ಇಲ್ಲಿ ಒಂದು ಗುಡಿ ಕಟ್ಟಿ ಶಿವನ ಒಂದು ಪ್ರತಿಷ್ಠಾಪನೆ ಮಾಡಿ ನಂದಿಯಿಂದ ನೀರು ಬರುವಂಗ ಕಲ್ಲಿನ ಬುಡಕ್ಕೆ ನೀರು ಬರ್ತಾವ್ರಿ ಇಲ್ಲಿ. ಅದ ನೀರ ನದಿಯಾಗಿ ಮುಂದೆ ಏನಾಕೈತಂದ್ರ ಹರಿತೈತಿ. ಕೃಷ್ಣಾ ನದಿಯ ಉಪನದಿಗಳಾದಂತಹ ಘಟಪ್ರಭಾ, ಮಲಪ್ರಭಾ ನದಿಯನ್ನ ಇದು ಸೇರ್ತೈತೆ ಅಂತ್ರಿ.
ಫೈನಲಿ ಬಂದು ನಾವು ಅಂಬೋಲಿ ಫಾಲ್ಸ್ ರೀಚ್ ಆದ್ವಿ. ನೋಡಾಕ ಎರಡು ಕಣ್ಣು ಸಾಲವಲ್ದು, ಭಾಳ ಖುಷಿ ಆಗತೈತಿ. ನೀವು ಮಳೆಗಾಲ ಟೈಮ್ ಒಳಗೆ ಬರ್ರಿ. ನಾವು ಸ್ವಲ್ಪ ಮಳೆ ಇತ್ತು, ಹಾಗಾಗಿ ಲಘುನ ಬಂದಿದ್ವಿ. ಯಾಕಂದ್ರೆ ಜಾಸ್ತಿ ಮಳೆ ಇದ್ದಾಗ ಇದು ಕ್ಲೋಸ್ ಆಕೈತೆ ಅಂತ. ಇಲ್ಲಿ ನಾನು ಸಾಹಸ ಮಾಡೀನಿ, ಮತ್ತು ನೀವು ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ನೀರು ಕಮ್ಮಿ ಇದ್ದು, ಹಾಗಾಗಿ ನಾನು ಇಂಥ ಸಾಹಸಕ್ಕೆ ಕೈ ಹಾಕಿದೆ. ಈ ಪಶ್ಚಿಮ ಘಟ್ಟಗಳ ಜಲಪಾತಗಳು ನಮಗೆ ಭಾಳ ಖುಷಿ ಮತ್ತು ಮನಸ್ಸಿಗೆ ಆನಂದವನ್ನು ಕೊಟ್ಟು ನಮ್ಮ ಊರಿನತ್ತ ನಾವು ಪ್ರಯಾಣ ಬೆಳೆಸಿದ್ವಿ. ಈ ಸಡನ್ ಟ್ರಿಪ್ ಪ್ಲ್ಯಾನ್ ಯಾಕಪ್ಪ ಅಂದ್ರೆ, ನಮ್ಮ ತಂಗಿ ಅವ್ರ ಮನೆಯವ್ರ ಬರ್ತಡೇಗೆ ಸರ್ಪ್ರೈಸ್ ಪ್ಲ್ಯಾನ್ ಹಾಕಿ ಈ ಒಂದು ಸರ್ಪ್ರೈಸ್ ವಿಸಿಟ್ ಕೊಟ್ಲು. ಬರ್ಡೇ ಸೆಲೆಬ್ರೇಷನ್ ಇಲ್ಲೇ ಮಾಡಿದ್ವಿ ರೀ. ಮಾಡಿ ನಂತರ ನಾವು ಅವರು ಚಿಕನ್ ಪಾರ್ಟಿ ಕೊಡ್ತೀನಿ ಅಂದರು, ಹಾಗಾಗಿ ಅದರ ಪ್ರಿಪ್ರೇಷನ್ ಮಾಡಾಕತ್ತೀವಿ.
ಮತ್ತು ಅದನ್ನ ವಿಡಿಯೋ ಮಾಡಿದ್ರೆ ದಬ್ರಿ ಕೆಡವಿ ನೀನು.
ಸರಿ, ಹಂಗಲ್ಲ ಏನಾಗಿರತ್ತೆ.
ನೋಡಿ ಫ್ರೆಂಡ್ಸ್,
ನಾವು ಅಡುಗೆ ಮಾಡ್ತಾ ಇದ್ದೀವಿ.
ಹಾ, ಏನಪ್ಪ? ಏನ ಅಂದಲ್ವಾ ಅಂದೆ, ಏನ ಅಂದಲ್ವಾ ಅಂದೆ. ಯಾ ಆಂಟಿ?
ಏನೇನು ತಿಂದಿ?
ಉಡಾ, ಮಿಕಾ, ಕುರಿ, ಕೋಳಿ, ಹಂದಿ.
ಹ್ಞೂ. ಹ್ಞೂ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಮ್ಮ ಅವ್ವನ ಮ್ಯಾಗ ಅಣಿ ಹಾಕಿ ಹೇಳಾಕತ್ತೀನಿ, 4ರಿಂದ 5 ಸಲ ತಿಂದಿ.
ಇನ್ನ ನಾಲ್ಕು ಅವ.
ಮಿಕಾ.
ಅಡಿಗೆ ಭಾಳ ಮಸ್ತಾಗಿತ್ತು. ಮತ್ತು ನಾವು ಮನೆಯಿಂದ ಜೋಳದ ರೊಟ್ಟಿ ತೊಗೊಂಬಂದಿದ್ವಿ. ಅನ್ನ ಮಾಡ್ಕೊಂಡು ಆರಾಮ್ ಮಸ್ತ್ ಊಟ ಮಾಡಿದ್ವಿ. ಇನ್ನೂ ಖುಷಿ ಆಕೈತಿ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿದ್ರೆ. Thank you for watching.